ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನು ಇವತ್ತೊಂದು ವಿಡಿಯೋ ತಗೊಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ. ಪೂರ್ತಿ ವಿಡಿಯೋ ನೋಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು, ನಿಮಗೆ ಇಷ್ಟ ಆಗತ್ತೆ. ಒಂದು ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಇನ್ನೂ ಎಷ್ಟೋ ರೀತಿ ವಿಡಿಯೋ ಇದೆ, ನೋಡಿ, ಇಷ್ಟ ಆಗತ್ತೆ, ಓಕೆನಾ? ಹಾಗೆ ಎಷ್ಟೋ ಮಂದಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ಖುಷಿ ಇದೆ. ಹಾಗೆ ಸಪೋರ್ಟು ಕೂಡ ಮಾಡ್ತಾ ಇದ್ದೀರಾ. ಇದೇ ರೀತಿ ನನಗೆ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಪೂರ್ತಿ ವಿಡಿಯೋ ನೋಡಿ. ಏನು ಗೊತ್ತಾ, ತಮ್ಮನೇಲಿ ನೋಡಿರ್ಬೋದು ನೀವು, ಗೊತ್ತಾಗಿದೆ ಅಲ್ವಾ ನಾನು ಯೂಟ್ಯೂಬಿಗೆ ಯಾಕೆ ಬಂದೆ ಅಂತ. ಇವತ್ತಿನ ವಿಡಿಯೋ, ನಾನು ಬಂದೆ ಯೂಟ್ಯೂಬಿಗೆ, ನನಗೆ ಇಷ್ಟ ಆಯಿತು ಬಂದೆ. ಆದರೂ ಏನಾದರೂ ಒಂದು ಇರಬೇಕಲ್ವ, ಏನೋ ಒಂದು ಇಷ್ಟಪಟ್ಟು ಅಂದರೆ ಯಾರ್ದಾದ್ರೂ ವಿಡಿಯೋ ನೋಡಿ ಹೀಗೆ ಏನಾದರೂ ಇದ್ದೇ ಇರುತ್ತೆ ಅಲ್ವಾ, ಹಾಗೆ ಸುಮ್ಮನೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ಹೇಳ್ತೀನಿ, ನಾನೀಗ ಒಂದು 5-6 ವರ್ಷದ ಹಿಂದೆ, 5-6 ಅಂತ ಅಲ್ಲ, ಒಂದು 3 ವರ್ಷದ ಹಿಂದೆ ನಾನು ತುಂಬ ಟೇಲರಿಂಗ್ ಮಾಡ್ತಿದ್ದೆ. ತುಂಬ ಅಂದರೆ ತುಂಬ, ಬೆಳಿಗ್ಗೆಯಿಂದ ಸಂಜೆ ತನಕನೂ ಅದೇ ಕೆಲಸ ನನಗೆ. ಅದ್ರ ಜೊತೆಗೆ ಬ್ಯೂಟಿಷಿಯನು ಕೂಡ ಮಾಡ್ತಿದ್ದೆ. ಅಂದರೆ ಮನೇಲೇ ಸಣ್ಣದು ಶಾಪು ಮಾಡಿಕೊಂಡು, ಅಂದರೆ ಅಂಗಳದ ಹತ್ರ ಒಂದು ಬಿಲ್ಡಿಂಗ್ ಮಾಡಿಕೊಂಡು ಅಲ್ಲಿ ಬ್ಯೂಟಿಷಿಯನ್ ಮಾಡೋದು, ಹಾಗೆ ಬಟ್ಟೆ ಸೇಲ್ ಮಾಡೋದು, ಈ ರೀತಿ ನಾನು ಮಾಡ್ತಿದ್ನಲ್ವ. ಮನೆಯಲ್ಲಿ ತುಂಬ ಬ್ಯುಸಿ ಇರ್ತಿದ್ದೆ ಬೆಳಗ್ಗಿಂದ ಸಂಜೆ ತನಕನೂ. ಹಾಗೆ ನಾನು ಟೇಲರಿಂಗ್ ಮಾಡುವಾಗ ನನ್ನ ಹತ್ರ ಅವಾಗ ಒಂದು ಮೊಬೈಲ್ ಇತ್ತು, ದೊಡ್ಡ ಮೊಬೈಲ್ ಇತ್ತು. ಅದರಲ್ಲಿ ನಾನು ತುಂಬ ವಿಡಿಯೋಸನ್ನು ನೋಡ್ತಿದ್ದೆ. ಆವಾಗ ಫಸ್ಟ್ ಟೈಮು ಬಂದಿರೋದಾಗಿತ್ತು ಆ ಟೈಮಲ್ಲಿ ನನ್ನ ಕೈಗೆ ಮೊಬೈಲು, ದೊಡ್ಡ ಮೊಬೈಲು. ಅದನ್ನು ನಾನು ತುಂಬ ವಿಡಿಯೋಸ್ ಅಂದರೆ ಟೇಲ್ರಿಂಗು ಹಾಗೆ ಬ್ಯೂಟಿಷಿಯನ್ನು ಇಂಥ ವಿಡಿಯೋಸೇ ನೋಡೋದು ಜಾಸ್ತಿ. ನಂತರ ನಾನು ಕುಕ್ಕಿಂಗ್ ವಿಡಿಯೋ ಕೂಡ ನೋಡ್ತಿದ್ದೆ. ಎಲ್ಲ ರೀತಿಯ ವಿಡಿಯೋ ಬರ್ತಿತ್ತಲ್ವ, ತುಂಬ ಇಷ್ಟಪಟ್ಟು ನೋಡ್ತಿದ್ದೆ ನಾನು. ಹಾಗೆ ನೋಡ್ತಾ ನೋಡ್ತಾ ಹೇಗೆ ನೋಡ್ತಿದ್ದೆ ಅಂದರೆ, ಯಾರ್ದಾದ್ರೂ ಒಬ್ರದ್ದು ವಿಡಿಯೋ ಅಂದರೆ ಅವ್ರದ್ದು ಮಾತಾಡೋ ರೀತಿ ಇರ್ಬೋದು, ತುಂಬ ಇಷ್ಟ ಆಗ್ತಿತ್ತು. ನೋಟಿಫಿಕೇಷನ್ ಬಂದಿರ್ತಿತ್ತು, ಅಲ್ಲೇ ನಾನು ನೋಡೋದು. ಒಂದು ವಿಡಿಯೋನೂ ಮಿಸ್ ಮಾಡ್ತಾ ಇರಲಿಲ್ಲ. ಅಂದರೆ ಅವರು ನನಗೆ ತುಂಬ ಇಷ್ಟ ಆಗಿಬಿಟ್ಟಿದ್ರು. ಡೈಲಿ ನೋಡ್ತಾ ನೋಡ್ತಾ ಅವ್ರು ಮಾತಾಡೋ ರೀತಿ, ಇವತ್ತೇನು ಮಾಡ್ತಾರಪ್ಪ, ನಾಳೆ ಏನು ಮಾಡ್ತಾರಪ್ಪ, ಹೀಗೆ ಒಂದು ವಿಡಿಯೋ ನೋಟಿಫಿಕೇಷನ್ ಬಂತು ಅಂದ್ಕೊಳ್ಳಿ, ಇವತ್ತು ಏನಿರ್ಬೋದು ಇವ್ರದ್ದು ವಿಡಿಯೋ ಅಂತ ಹೀಗೆ ಕ್ಲಿಕ್ ಮಾಡಿ ನೋಡೋದು. ಅಂದರೆ ಹಾಗೆ ಅಲ್ವಾ, ನಮ್ಗೆ ಯಾರಾದರೂ ಇಷ್ಟ ಆದರು ಅಂದರೆ ಅವ್ರು ಏನೇ ಮಾಡಿದರೂ ನಮಗೆ ಇಷ್ಟ. ಹೀಗೆ ಅದಕ್ಕೆ ನಾನು ಆ ವಿಡಿಯೋ ಎಲ್ಲ ನೋಡ್ತಿದ್ನಲ್ವ, ತುಂಬ ಮಂದಿ ವಿಡಿಯೋಸನ್ನು ನೋಡ್ತಿದ್ದೆ ನಾನು, ಎಲ್ಲ ರೀತಿ ವಿಡಿಯೋ ನೋಡ್ತಿದ್ದೆ. ಹಾಗೆ ನಾನು ಮೋಟಿವೇಶನ್ ವಿಡಿಯೋ ಕೂಡ ನೋಡ್ತಿದ್ದೆ. ಹಾಗೆ ಅವರಿಗೆ ಕಮೆಂಟ್ ಮಾಡೋದು, ಈ ರೀತಿ ಇದ್ದರೆ ಹೇಗೆ, ಸಲಹೆ ಕೇಳೋದು, ಹೀಗೆಲ್ಲ ನಾನು ವಿಡಿಯೋ ನೋಡಿ ಕಮೆಂಟ್ ಮಾಡೋದು, ಈ ರೀತಿ ಮಾಡ್ತಿದ್ನಲ್ವ. ಹಾಗೆ ನನಗೆ ಒಂದಿನ ಏನು ಅನ್ನಿಸ್ತು ಗೊತ್ತಾ, ಹಾಗೆ ದಿಢೀರಂತ ನನಗೆ ಯೂಟ್ಯೂಬಿಗೆ ಬರಬೇಕು ಅನಿಸಿಲ್ಲ.
ನಂತರ ನನಗೆ ಹೀಗೆ ಒಬ್ರದ್ದು ವಿಡಿಯೋ ನೋಡ್ತಾ ಇದ್ನಲ್ವ, ಉಡುಪಿ ಅವ್ರದ್ದು ಅದು, ಅವರು ಮೋಟಿವೇಶನ್ ವಿಡಿಯೋ ಹಾಕ್ತಾಯಿದ್ರು. ಹಾಗೆ ಮನೆಯದು ಸಣ್ಣ ಪುಟ್ಟ ವ್ಲಾಗು ಕೂಡ ಹಾಕ್ತಿದ್ರು. ಅದು ನೋಡ್ತಾ ಇದ್ದೆ ಫುಲ್. ನೋಡ್ತಾ ನೋಡ್ತಾ ನನಗೆ ಅವ್ರದ್ದು ವಿಡಿಯೋ ತುಂಬ ಖುಷಿಯಿಂದ ನೋಡ್ತಿದ್ದೆ. ಹೀಗೆ ನೋಡ್ತಿದ್ನಲ್ವ, ಅವರು ವಿಡಿಯೋಸ್ ನೋಡ್ತಾ ಇದ್ದಾಗ ಅವರು ಯೂಟ್ಯೂಬಲ್ಲಿ ಸ್ವಲ್ಪ ಮುಂದೆ ಬಂದಿದ್ದರು ಅವರು. ಹಾಗಾಗಿ ಆ ವಿಡಿಯೋ ಹಾಕಿದರು, ಯಾರಾದರೂ ನಿಮಗೆ ಅಂದರೆ ನೀವು ಏನೂ ಓದಿಲ್ಲ ಅಥವಾ ನಿಮ್ಮಲ್ಲಿ ಏನೂ ಟ್ಯಾಲೆಂಟ್ ಇಲ್ಲ, ಕುಕ್ಕಿಂಗ್ ಆದರೂ ಮಾಡ್ತಾರಲ್ವ, ಕುಕ್ಕಿಂಗ್ ವಿಡಿಯೋ ಹಾಕ್ಬೋದು ಅಂತ ಹೇಳ್ತಿದ್ರು. ನಂತರ ನಿಮ್ಮಲ್ಲಿ ಏನಾದರೂ ನೀವು ವರ್ಕ್ ಮಾಡ್ತಾಯಿದ್ದೀರಾ, ನಿಮ್ಮಲ್ಲಿ ಏನಾದರೂ ಟ್ಯಾಲೆಂಟ್ ಇದ್ದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನೋಡ್ಬೋದು ಅಂತ ಹೀಗೆ ಒಂದು ವಿಡಿಯೋ ಬಂತು. ಆವಾಗ ಅದನ್ನು ನಾನು ನೋಡಿದೆ. ಅದೇ ರೀತಿ ತುಂಬ ವಿಡಿಯೋಸ್ ಬಂದಿತ್ತು, ನೋಡಿದೆ ಎಲ್ಲ. ಪ್ರತಿಯೊಬ್ಬರದ್ದು ಹೇಗೆ ವಿಡಿಯೋ ಬಂದಾಗ ನೋಡ್ತಿದ್ದೆ. ನಂತರ ನನಗೆ ಅದು ತಲೆಯಲ್ಲಿ ಹೋಯಿತು, ಹೌದಲ್ವಾ, ನಾನು ಟೇಲ್ರಿಂಗ್ ಮಾಡ್ತೀನಿ, ಬ್ಯೂಟಿಷಿಯನ್ ಮಾಡ್ತೀನಿ, ಕುಕ್ಕಿಂಗು ಕೂಡ ಬರುತ್ತೆ ನನಗೆ. ಹೀಗೆ ಹೇಳ್ತಿದ್ರು, ಮನೆಯದು ನಿಮ್ಮದು ಏನಾದರೂ ಹೆಲ್ತ್ ಟಿಪ್ಸ್ ಇರ್ಬೋದು, ಮನೆಯದು ವ್ಲಾಗ್ ಹಾಕ್ಬೋದು, ಹೀಗೆಲ್ಲ ಹೇಳಿದಾಗ ನನಗೆ ಆವಾಗ ತಲೆಯಲ್ಲಿ ಹೋಯಿತು, ನಾನು ಕೂಡ ಮಾಡ್ಬೋದಲ್ವ, ನಾನು ಯಾಕೆ ಎಲ್ಲವೂ ತಿಳ್ಕೊಂಡು ನನ್ನ ಟ್ಯಾಲೆಂಟನ್ನು ಯಾಕೆ ತೋರಿಸ್ಬಾರ್ದು. ನಂತರ ನಾನು ಟೇಲ್ರಿಂಗು ಅಂದರೆ ಟೇಲ್ರಿಂಗು ಎಲ್ಲರ ತಲೆಗೂ ಹೋಗಲ್ಲ ಆದಷ್ಟು ಬೇಗ, ಅಂತಂಥವರೇ ಹೇಳಿದಾಗ ಅದು ಬೇಗ ತಲೆಗೆ ಹೋಗುತ್ತೆ. ಕೆಲವೊಬ್ಬರು ಹೇಳಿದರೆ ತಲೆಗೆ ಹೋಗಲ್ಲ. ನಾನೀಗ ಟೇಲ್ರಿಂಗು, ಸ್ಟಿಚಿಂಗ್ ವಿಡಿಯೋ ಮತ್ತು ಕಟಿಂಗ್ ವಿಡಿಯೋ ಹಾಕಿದಾಗ ಎಷ್ಟೋ ಮಂದಿಗೆ ಹೆಲ್ಪ್ ಆಗ್ಬೋದಲ್ವ, ಒಂದು ಸ್ವಲ್ಪ ಜನ ಆದರೂ ನೋಡಲಿ ಅನ್ನೋದು ತಲೇಲಿ ಬಂತು. ಹಾಗೆ ಬ್ಯೂಟಿ ಟಿಪ್ಸು ಕೂಡ ಕೊಡ್ಬೋದು. ಮನೆಯದು ನಮ್ಮ ಕಡೆ ವಾತಾವರಣ, ನಮ್ಮ ಕಡೆ ಒಂದೊಂದು ಕಡೆ ಒಂದೊಂದು ರೀತಿ ಅಲ್ವಾ. ನಾವು ಎಷ್ಟೋ ಊರೆಲ್ಲ ನೋಡ್ತೀವಿ, ಅಲ್ಲಿ ವಾತಾವರಣ ನೋಡ್ತೀವಿ, ಅಲ್ಲಿ ಕುಕ್ಕಿಂಗ್ ನೋಡ್ತೀವಿ, ತುಂಬ ಡಿಫ್ರೆಂಟ್ ಇರುತ್ತೆ. ಯಾಕೆ ನಮ್ಮ ಕಡೆ ಕುಕ್ಕಿಂಗು ನಾವು ಹೇಳ್ಕೋಬೋದು, ತೋರಿಸ್ಕೋಬೋದಲ್ವ. ನಂತರ ಹೆಲ್ತ್ ಟಿಪ್ಸು ಕೂಡ ನಾವು ಎಷ್ಟೆಷ್ಟೋ ದೂರ ದೂರದ ಆ ಕಡೆ ಊರ್ದು ಹೆಲ್ತ್ ಟಿಪ್ಸನ್ನು ನಾವು ಕೇಳ್ತೀವಿ. ನಮ್ಮ ಕಡೆ ನಮಗೇನು ಗೊತ್ತಿರಲ್ಲ, ನಮ್ಮ ಕಡೆ ಇದು ನಮಗೆ ಗೊತ್ತಿರುತ್ತೆ. ಹೆಲ್ತ್ ಟಿಪ್ಸು ಕೂಡ ನಮಗೆ ಗೊತ್ತಿರೋದು, ನಮ್ಮ ಕಡೆದು ಹೀಗೆ ಹೇಳ್ಬೋದು ಅನ್ನೋದು ತಲೆಯಲ್ಲಿ ಬಂತು. ಹಾಗಾಗಿ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರೋದು. ನಂತರ ನನಗೆ ಹೀಗೆ ತುಂಬ ವಿಡಿಯೋ, ತುಂಬ ಅಂದರೆ ಅವ್ರು ಹೇಳಿ ಒಂದು 5-6 ತಿಂಗಳ ನಂತರ ನಾನು ಅವರಿಗೆ ಕಮೆಂಟ್ ಮಾಡಿ ಹೇಳಿರೋದು, ಈ ರೀತಿ ನಾನು ನನಗೆ ವರ್ಕಲ್ಲಿ ಇರ್ತೀನಿ, ನಾನು ಮಾಡ್ಬೋದಾ ಅಂತ, ಮಾಡಿ ನೀವು ಒಂದು ಮಾಡಿ ಎಲ್ಲವೂ ವಿಡಿಯೋ ಹಾಕ್ಬೋದು ಅಂತ ಹೇಳಿದರು. ಅದಕ್ಕೆ ನಾನು ಯೂಟ್ಯೂಬಿಗೆ ಬಂದೆ ಅಷ್ಟೇ. ಅಂದರೆ ನನ್ನಲ್ಲಿರೋ ಟ್ಯಾಲೆಂಟನ್ನು ಒಬ್ಬರಿಗೆ ಅಂದರೆ ತುಂಬ ಮಂದಿಗೆ ತೋರಿಸ್ಕೋಬಹುದು ಅನ್ನೋದು ನಂದು ಮೈಂಡಾಗಿತ್ತು, ಮೈಂಡಲ್ಲಿತ್ತು. ಟೇಲ್ರಿಂಗ್ ಹೇಳ್ಕೊಬೋದು, ಬ್ಯೂಟಿ ಟಿಪ್ಸ್ ಕೊಡ್ಬೋದು, ಕುಕ್ಕಿಂಗಲ್ಲಿ ವೆರೈಟಿ ವೆರೈಟಿ ಎಲ್ಲ ಮಾಡ್ತಾರೆ ಒಂದೊಂದು ಕಡೆ ಒಂದೊಂದು, ಅದು ಕೂಡ ತೋರಿಸ್ಕೋಬಹುದು, ವ್ಲಾಗ್ ಹಾಕ್ಬೋದು. ಹೀಗೆ ನಮಗೇನಾದರೂ ಇದು ಗಾರ್ಡನ್ ಬಗ್ಗೆ ವಿಡಿಯೋ ಮಾಡಿ ಹಾಕ್ಬೋದು. ನಮ್ಮಲ್ಲಿ ಏನಿದೆ, ನಾವು ಪ್ರತಿದಿನ ನಾವು ಹೇಗಿರ್ತೀವಿ, ಅನ್ನೋದನ್ನು ತೋರಿಸ್ಬೋದು. ಟ್ರಾವೆಲಿಂಗ್ ನಮ್ಮ ಕಡೆ ಹತ್ತಿರ ಸುತ್ತಮುತ್ತಲು ಇರೋ ಊರನ್ನೆಲ್ಲ ತೋರಿಸ್ಬೋದು ಅಂತ ನಾನು ಯೂಟ್ಯೂಬಿಗೆ ಬಂದಿರೋದು. ಇದರಿಂದ ಜನರಿಗೂ ಕೂಡ ಉಪಯೋಗ ಆಗತ್ತೆ. ಯೂಟ್ಯೂಬ್ ಅನ್ನೋದು ಒಂದು ಎಷ್ಟೋ ಮಂದಿಗೆ ಒಳ್ಳೆಯದು ಆಗಿದೆ. ಅದನ್ನು ಸರಿಯಾದ ರೀತಿಲಿ ನಾವು ಬಳಸ್ಕೋಬೇಕು. ಯೂಟ್ಯೂಬನ್ನು ಕಲಿಯುವವರಿಗೆ ತುಂಬ ಪಾಠ ಕಲಿಸುತ್ತೆ, ಒಳ್ಳೆಯದನ್ನೇ ಕಲಿಸುತ್ತೆ. ನಾವು ಒಳ್ಳೆಯದನ್ನೇ ನೋಡಬೇಕು. ಸರ್ಚಲ್ಲಿ ಹೊಡೆದ್ರಂತೂ ಎಲ್ಲ ಬರುತ್ತೆ ಅಲ್ವಾ? ಇದು ಯೂಟ್ಯೂಬು ನಮ್ಮನೇಲಿ ತುಂಬ ಮಂದಿ ಯೂಸ್ ಮಾಡ್ತಾರೆ. ಈ ಸ್ಟೂಡೆಂಟೆಲ್ಲ ಇದ್ದಾರಲ್ವ, ಅವರಿಗಂತೂ ತುಂಬಾ ಯೂಸ್ಫುಲ್ ಆಗಿದೆ ಯೂಟ್ಯೂಬ್. ಅದ್ರ ಬಗ್ಗೆ ಹೇಳೋ ಮಾತೇ ಇಲ್ಲ. ಯೂಟ್ಯೂಬಿಂದ ಒಳ್ಳೆಯದು ಆಗತ್ತೆ, ಅದು ಒಳ್ಳೆ ರೀತೀಲಿ ನಾವು ಇಟ್ಕೋಬೇಕು ಅಷ್ಟೇ. ಅದಕ್ಕೆ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದೆ. ನೋಡುವವರಿಗೆ ಯೂಸ್ ಆಗತ್ತಲ್ವ? ಎಷ್ಟೋ ಮಂದಿ ಸರ್ಚಲ್ಲಿ ಹೊಡೆದಾಗ ಬರುತ್ತೆ ಅಲ್ವ? ಟೇಲರಿಂಗ್ ಟಿಪ್ಸ್ ಎಲ್ಲ ಕೊಟ್ಟಾಗ ಎಷ್ಟೋ ಮಂದಿ ನೋಡ್ತಾರೆ. ಹಾಗೆ ಬ್ಯೂಟಿ ಟಿಪ್ಸು, ನಾವು ಬ್ಯೂಟಿ ಟಿಪ್ಸ್ ಕೊಟ್ಟರು ನೋಡ್ತಾರಲ್ವ, ಅವ್ರಿಗೆ ಯೂಸ್ ಆಗತ್ತೆ ಅಂತ ನಾನು ಯೂಟ್ಯೂಬಿಗೆ ಬಂದಿರೋದು ಅಷ್ಟೇ, ಮತ್ತೇನೂ ಇಲ್ಲ ಅಷ್ಟೇ. ಅದು ಹಾಗಾಗಿ ನನಗೆ ಯೂಟ್ಯೂಬು ಸ್ಟಾರ್ಟ್ ಮಾಡಬೇಕು ಅನ್ನಿಸ್ತು. ಏನೂ ಗೊತ್ತಿರಲಿಲ್ಲ ನನಗೆ, ಹೀಗೆಲ್ಲ ನಾನು ಮಾತಾಡೋದು ನನಗೆ ರೂಢಿ ಇರಲಿಲ್ಲ. ಅದ್ರ ಬಗ್ಗೆ ತಮ್ಮನೇಲಿ ಹಾಕೋದಾಗಲಿ ಏನೂ ನನಗೆ ಗೊತ್ತಿಲ್ಲ. ಹೀಗೆ ಸುಮ್ಮನೆ ನಾನು ಒಂದು ಟ್ಯಾಲೆಂಟ್ ತೋರಿಸ್ಬಿಡೋಣ, <laughs> ಯೂಸ್ ಆಗತ್ತೆ ಜನರಿಗೆ ಅಂತ ನಾನು ಬಂದಿರೋದು. ಓಕೆ, ಪರವಾಗಿಲ್ಲ, ನಂದು ವಿಡಿಯೋ ಕೆಲವೊಬ್ಬರು ನೋಡ್ತಾರೆ, ಆದರೆ ಅದು ಒಂದು ತುಂಬ ಜನ ನೋಡೋಕ್ಕೂ ಯೋಗ ಬೇಕು. ಯಾವಾಗೆಲ್ಲ ಒಂದಲ್ಲ ಒಂದಿನ ಅದು ವೈರಲ್ ಆಗ್ಬೋದು, ತುಂಬ ಜನ ನೋಡ್ಬೋದು ಅನ್ನೋ ಭರವಸೆ ಇದೆ ನನಗೆ. ನನ್ನ ವಿಡಿಯೋ ಎಷ್ಟೋ ಮಂದಿಗೆ ಇಷ್ಟ ಆಗ್ಬೋದು, ಯೂಸ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಯೂಟ್ಯೂಬನ್ನು ಬಿಟ್ಟಿಲ್ಲ. <laughs> ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ನಾನು ಯೂಟ್ಯೂಬ್ ಬಿಡೋ ಮನಸ್ಸೇ ಆಗಿಲ್ಲ. ಏನೋ ಒಂದು ವಿಡಿಯೋ ಹಾಕ್ತಾ ಹೋಗ್ಬೋದು ಅನ್ನೋದು ಒಂದು ದೊಡ್ಡ ದೊಡ್ಡ ಆಸೆ. ವಿಡಿಯೋ ಹಾಕ್ತಾ ಹೋಗ್ಬೋದು, ನೋಡ್ತಾರೆ ಜನ, ಜನರಿಗೆ ಯೂಸ್ ಆಗಬಹುದು. ಅದರಿಂದ ನನಗೂ ಕೂಡ ಖುಷಿ ಇರುತ್ತೆ. ಯಾರಾದರೂ ನೋಡಿದರು, ಒಂದು 100 ಜನ ನೋಡಿದರೂ ನನಗೂ ತುಂಬ ಖುಷಿ ಇದೆ. 1K 100K ಎಲ್ಲ ನೋಡೋದು ದೊಡ್ಡ ಮಾತು. ಅದಕ್ಕೆ ಯೋಗ ಬೇಕು. ಈಗ ಒಂದು 100 ಜನ ನೋಡಿದ್ದಾರೆ ಅಂದರೂ ನನಗಲ್ಲಿ ಖುಷಿ ಇದೆ ಅನ್ಕೋತೀನಿ. ಹಾಗಾಗಿ ನಾನು ಯೂಟ್ಯೂಬಿಗೆ ಬಂದೆ. ಫ್ರೆಂಡ್ಸ್, ಇಷ್ಟೇ ನಾನು ಯೂಟ್ಯೂಬಿಗೆ ಬಂದಿರೋ ಕಾರಣ ನಿಮ್ಮ ಜೊತೆ ಹೇಳ್ಕೊಂಡಿದ್ದೀನಿ. ನಾನು ಯೂಟ್ಯೂಬಿಗೆ ಬಂದಿರೋದು ಇಷ್ಟೇ. ಹೀಗೆ ನಾನು ವಿಡಿಯೋ ನೋಡ್ತಾ ಇದ್ನಲ್ವ ಯೂಟ್ಯೂಬಲ್ಲಿ. ನಮ್ಮನೇಲಿ ಎಲ್ಲರೂ ಸಾಧಾರಣ ಯೂಟ್ಯೂಬ್ ಪ್ರಿಯರೇ ಅಂತ ಹೇಳ್ಬೋದು. ಅವರಿಗೆ ಯಾವ್ಯಾವ ರೀತಿ ವಿಡಿಯೋ ಸ್ಟೂಡೆಂಟ್ಗೆ ಎಲ್ಲ ಬೇಕಲ್ವ ವಿಡಿಯೋಸ್ ಎಲ್ಲ ಸರ್ಚಲ್ಲಿ ಹೊಡೆದು ನೋಡೋದು ಈ ರೀತಿ ನಾನು ಕೂಡ ನೋಡ್ತಿದ್ದೆ. ಅಲ್ಲಿಂದಲೇ ನಂದು you tube journey start ಆಗಿದೆ. ಮೊಬೈಲ್ ಬಂತು, ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನಾನು ವಿಡಿಯೋ ನೋಡಿದೆ. ನಂತರ ನಾನು ಒಂದು ಯೂಟ್ಯೂಬರ್ ಆಗಬಹುದು ಅಂತ ನಾನು ಕೂಡ ವಿಡಿಯೋ ಹಾಕ್ತಾ ಬಂದೆ. ಇಷ್ಟ ಆಯಿತು ನನಗೆ. ವಿಡಿಯೋ ಹಾಕೋದ್ರಲ್ಲೂ ಖುಷಿ ಇದೆ, ಬೇರೆಯವ್ರ ವಿಡಿಯೋ ನೋಡೋದ್ರಲ್ಲೂ ತುಂಬಾ ಖುಷಿ ಇದೆ. ಇಷ್ಟಪಟ್ಟು ಇಷ್ಟಪಟ್ಟು ನೋಡ್ತಿದ್ದೆ. ನೋಟಿಫಿಕೇಷನ್ ಬಂತು ಅಂದರೆ ಅವ್ರು ಮಾತಾಡೋ ರೀತಿಯೇ ನನಗೆ ತುಂಬ ಇಷ್ಟ ಆಗ್ತಿತ್ತು. ಒಂದು ವಿಡಿಯೋನೂ ಮಿಸ್ ಮಾಡ್ತಾ ಇರಲಿಲ್ಲ. ಟೈಮ್ ಇದ್ದಾಗ ನೋಡ್ತಿದ್ದೆ ನಾನು. ಹೀಗೆ ನಂದು ಯೂಟ್ಯೂಬಿಗೆ ನಾನು ಬಂದಿರೋದು. ತುಂಬ ಖುಷಿ ಇದೆ ಯೂಟ್ಯೂಬಿಗೆ ಬಂದಿರೋದು. ವಿಡಿಯೋ ಹಾಕೋದ್ರಲ್ಲೂ ಖುಷಿ ಇದೆ. ಅದು 10 ಜನನೇ ನೋಡಲಿ, 1000 ಜನರೇ ನೋಡಲಿ, ಅದರಲ್ಲೂ ತುಂಬ ಖುಷಿ ಇರುತ್ತೆ. ನಾವೊಂದು ವಿಡಿಯೋ ಮಾಡಿದ್ದೀವಿ, ಯಾವಾಗಾದರೂ ನೋಡ್ತಾರಲ್ವ. 100 ಜನ ಇವತ್ತೇ ನೋಡಿದರೆ ಇನ್ನು ಯಾವಾಗಾದರೂ 1K ಜನ ನೋಡೇ ನೋಡ್ತಾರೆ. ಯೂಸ್ ಆಗ್ಬೋದು, ಒಂದು 10 ಜನಕ್ಕಾದರೂ ಉಪಯೋಗ ಆಗ್ಬೋದು ಅಲ್ವಾ. ಹಾಗಾಗಿ ಒಂದೊಂದು ವಿಡಿಯೋ ಹಾಕ್ತಾ ಇರ್ತೀನಿ. ಎಲ್ಲರೂ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನಲ್ಲಿರೋ ಟ್ಯಾಲೆಂಟನ್ನು ನಾನು ತೋರಿಸ್ಕೋತೀನಿ, ನಿಮಗೂ ಕೂಡ ಯೂಸ್ ಆಗ್ಬೋದು. ನನ್ನ ಚಾನಲಲ್ಲಿ ಟೈಲರಿಂಗ್ ವಿಡಿಯೋ ಬರುತ್ತೆ, ನೀವು ಕೇಳಿ ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು ಅಂತ. ನಾನು ಈಗ ಅಷ್ಟೇನು ಟೈಲರಿಂಗ್ ಮಾಡಲ್ಲ, ಹಾಗೆ ಬ್ಯೂಟಿ ಟಿಪ್ಸ್ ಕೊಡ್ತೀನಿ, ಹೆಲ್ತ್ ಟಿಪ್ಸು ಕೂಡ ಕೊಡ್ತೀನಿ. ನಂತರ ಮೋಟಿವೇಶನ್ ವಿಡಿಯೋ ಕೂಡ ಮಾಡ್ತೀನಿ ಆವಾಗ ಆವಾಗ. ನನಗೆ ಏನು ವಿಡಿಯೋ ಮಾಡಬೇಕು ನೋಡಿ, ಅದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಇದು ಜನರಿಗೆ ಉಪಯೋಗ ಆಗಬೇಕು ಅನ್ನೋಗೋಸ್ಕರ ನಾನು ವಿಡಿಯೋ ಮಾಡೋದು. ಅದರಲ್ಲೂ ಖುಷಿ ಇದೆ. ಎಷ್ಟು ಜನ ನೋಡ್ತೀರಿ ಅಷ್ಟು ನನಗೆ ಖುಷಿ ಸಿಗತ್ತೆ. ವಿಡಿಯೋ ಹಾಕ್ತೀನಿ, ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಅಷ್ಟೇ. ನಾನು ನೆಕ್ಸ್ಟು ಬೇರೆ ಬೇರೆ ವಿಡಿಯೋ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.